ಮನಿಯೊಳಗೆ ದೊಡ್ಡೋರಿದ್ರಂತಂದ್ರೆ ಅದ್ರ ಮಾತೇ ಬೇರೆ.
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದೊಳಗೆ ಇಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ 9ನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಅದ್ರೊಳಗೂ ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಮನ್ಯಾಗಿರ್ಬೇಕು. ಅಜ್ಜ ಅಜ್ಜಿ ಇದ್ರಂತಂದ್ರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು ಆನೆ ಬಲ. ಹಿರಿಯರ ಈ ಒಂದು ಪಾಠ, ಅವರ ನೀತಿ ರೀತಿ ಇದೆಲ್ಲವೂ ಕೂಡ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಹುರಿದುಂಬಿಸ್ತದೆ. ಈ ವಿಡಿಯೋದೊಳಗೆ ಸರ್ವಾರ್ಥ ಅವರ ಅಜ್ಜಿ ಸರ್ವಾರ್ಥ ಜೊತೆ ಆಟ ಆಡ್ಲಿಕತ್ತಾರ. ಬಹುಶಃ ತಮ್ಮ ಎಲ್ಲ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ತಾರೆ. ಮಕ್ಕಳಾಗಿ ನಾವು ಸಣ್ಣವರಿದ್ದಾಗ ಹೆಂಗೆ ಆಟ ಆಡಿದ್ವಿ, ಹಂಗೆ ಇನ್ನೊಂದು ಕೂಸು ಬಂದು ಮನೆಯೊಳಗೆ ಆಡ್ಲಿಕತ್ತದ ಅಂತ ಅನ್ನೋದನ್ನ ಆ ಅಜ್ಜಿಯ ಸಂತೋಷ. ಅದ್ರ ಜೊತೆಗೆ ಸರ್ವಾರ್ಥಾಗ ಎಲ್ಲ ಹೇಳಿಕೊಡೋದು, ಆಟ ಆಡೋದು, ಆಮೇಲೆ ಎಲ್ಲ ರೀತಿಯಾದಂತಹ ಅನುಭವಗಳನ್ನು, ಕಥೆಗಳನ್ನು ಹೇಳೋದು, ಇದು ಬಹುಶಃ ಎಲ್ಲ ಅಜ್ಜಂದರು ಮಾಡುವಂತಹ ಒಂದು ವಿಶೇಷವಾದಂತಹ ಕೆಲಸ. ಈ ಕಾರ್ಯವನ್ನು ನೋಡಿದಾಗ ನನಗೆ ಬಹಳ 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 ಸಂತೋಷ ಆಯಿತು. ಯಾಕಂತಂದ್ರೆ ಎಷ್ಟೋ ಜನ ಇವತ್ತಿನ ದಿವಸ ಮನೆಯೊಳಗೆ ಹಿರಿಯರಿಗೆ ಜಾಗ ಕೊಡ್ಲಿಕತ್ತಿಲ್ಲ. ಆದರೆ ಯೋಗದಾನ ನೋಡಿದ್ರೆ ಅವ್ರು ಇರಲೇಬೇಕು.